ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ವ್ಯಾಪ್ತಿಯ ಕಾಪಲ್ಲಿ ಗ್ರಾಮದ ಭೂಮಿಶೆಟ್ಟಿಹಳ್ಳಿ ಕೆರೆಯ ರಾಜಕಾಲುವೆಯನ್ನು ಸುಮಾರು ವರ್ಷಗಳಿಂದ ಕೆಲ ರೈತರು ಒತ್ತುವರಿ ಮಾಡಿಕೊಂಡಿದ್ದರು. ಸದರಿ ಗ್ರಾಮದ ರಮೇಶ್ ಬಿನ್ ಲೇಟ್ ನಾರಾಯಣಸ್ವಾಮಿ ಎಂಬುವವರು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಒತ್ತುವರಿ ತೆರವುಗೊಳಿಸಲು ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದ್ದರು. ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಅಂಬಾಜಿದುರ್ಗ ಹೋಬಳಿಯ ಉಪತಹಸೀಲ್ದಾರ್ ಮೋಹನ್ ಕುಮಾರ್, ಮುರುಗಮಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳಾದ ರಮೇಶ್ ಶರಣು ಅವರು ಕೆರೆ ಅಂಗಳದಿಂದ ಸರ್ವೆ ನಂಬರ್ 74ರವರೆಗೆ ರಾಜಕಾಲುವೆ ಒತ್ತುವರಿಯನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಲಾಯಿತು. ಈ ವೇಳೆ ಸರ್ವೆ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ಮಾತನಾಡಿ, ಸುಮಾರು ವರ್ಷಗಳಿಂದ ಕೆರೆ ಅಚ್ಚುಕಟ್ಟಿನ ಬಳಿ ಕೆಲವರು ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿದ್ದರು. ಇದನ್ನು ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯನ್ನ ತೆರವುಗೊಳಿಸಲಾಗಿದೆ ಎಂದು ಹೇಳಿದರು.
ಮುರುಗಮಲ್ಲ ಹೋಬಳಿ ಕಾಪಲ್ಲಿ ಇಲ್ಲಿ ಬಂದಿದ್ದೀವಿ. ಕೆರೆಯ ಒಂದು ಅಚ್ಚುಕಟ್ಟಿನ ಒಂದು ಕಾಲುವೆಗಳನ್ನು ಗುರುತಿಸಿ ಅದನ್ನು ದಾರಿ ಮಾಡಿಕೊಡ್ಬೇಕಂತ ಬಂದಿದ್ದೀವಿ. ಅದಕ್ಕಾಗಿ ಈಗ ನಾವು ಮಾನ್ಯ ಯಾರು DD ಸಾಹೇಬರು ಹಾಗೂ ರಾಜಸ್ವ ನಿರೀಕ್ಷಕರು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳೆಲ್ಲ ಈಗ ಸ್ಥಳಕ್ಕೆ ಸರಿಯಾದ ಸಮಯಕ್ಕೆ ಹಾಜರಾಗಿ ಮತ್ತು ನಮ್ಮ ಜಮೀನನ್ನು ಯಾವ್ಯಾವ ಎಲ್ಲೆಲ್ಲಿ ಒತ್ತುವರಿ ಮಾಡೋದನ್ನು ಪಾಯಿಂಟ್ಗಳನ್ನು ಗುರುತಿಸಿ ನಾವು ಅದನ್ನು ಗುರುತಿಸಿರ್ತೀವಿ. ಈ ಗುರುತಿಸಿದ ಜಾಗವನ್ನು ಒಂದು JCBಯಿಂದ ಇವತ್ತು ನಾವು ಒತ್ತುವರಿ ಮಾಡಿಬಿಟ್ಟಿರ್ತೀವಿ. 83 2, 83 3, 4. ಇದಕ್ಕೆ ಸಹಕರಿಸಿದ ಯಾರು ನಮ್ಮ DD ಸಾಹೇಬರಾದಂಥ ಮೋಹನ್ ಕುಮಾರ್ ಸರ್ ಹಾಗೂ ಆ ಗ್ರಾಮಾಡಳಿತಾಧಿಕಾರಿ ಶರಣ್ ಸರ್, ರಾಜಸ್ವ ನಿರೀಕ್ಷಕರು ರಮೇಶ್ ಅವರು, ಇವರೆಲ್ಲ ಸ್ಥಳದಲ್ಲಿ ಸರಿಯಾಗಿ ಬಂದು ಬೆಂಬಲವನ್ನು ನೀಡಿರ್ತಾರೆ. ಸರ್ವೆ ಕಾರ್ಯ ನಡೆಯೋಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಇವರಿಗೆಲ್ಲ ನಮ್ಮ ಇಲಾಖೆಯಿಂದ ಧನ್ಯವಾದಗಳು ಅರ್ಪಿಸ್ತೀನಿ.
Aslam Pasha, MMTV news, Chintamani.